Welcome back. ಸಾರಿಗೆ ನೌಕರರು ತಮ್ಮ ವಿವಿಧವಾದಂತಹ ಬೇಡಿಕೆಗಳನ್ನು ರಾಜ್ಯ ಸರ್ಕಾರಕ್ಕೆ ಮುಂದಿಟ್ಟರು. ಆದರೆ ಅದನ್ನು ಈಡೇರಿಸಿದಂತಹ ಕಾರಣಕ್ಕೆ ಬಸ್ ಸಂಚಾರವನ್ನು ನಿಲ್ಲಿಸಿ ಸಾರಿಗೆ ಸಿಬ್ಬಂದಿಯಿಂದ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ನಾಳೆ B M T C K S R T C bus ರೋಡ್ಗಿಳಿಯೋದು doubt. ನೀವು ಎಲ್ಲಿಗೆ ಹೋಗಬೇಕಂದ್ರೂ ನಾಳೆ ಬಸ್ ಸಿಗೋದಿಲ್ಲ ನಿಮಗೆ. ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸಾರಿಗೆ ನೌಕರರು. ಪ್ರತಿಭಟನೆಯಿಂದಾಗಿ ಇಡೀ ರಾಜ್ಯಾದ್ಯಂತ ಸಾರಿಗೆ ಸೌಲಭ್ಯ ಸ್ತಬ್ಧವಾಗ್ತಾ ಇದೆ. ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಜನರಿಗೆ ಸಂಕಷ್ಟ ಫಿಕ್ಸ್. ಕೆಎಸ್ಆರ್ಟಿಸಿಯ ಎಂಟು ಸಾವಿರ, ಬಿಎಂಟಿಸಿಯ ಏಳು ಸಾವಿರ ಬಸ್ಗಳು ಬಂದಾಗ್ತಾ ಇದ್ದಾವೆ. ನಾಲ್ಕು ನಿಗಮಗಳಿಂದ ಇಪ್ಪತ್ತ್ಮೂರು ಸಾವಿರ ಬಸ್ಗಳು ರಸ್ತೆಗಿಳಿಯೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಬರೋಬ್ಬರಿ ಒಂದು ಲಕ್ಷ ಕಾರ್ಮಿಕರಿಂದ ಪ್ರತಿಭಟನೆಗೆ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ಬಸ್ ನಿಲ್ಲಿಸಿ ಮುಷ್ಕರಕ್ಕೆ ಸಿದ್ಧವಾಗಿರುವಂತಹ ಸಾರಿಗೆ ನೌಕರರು. ಬಸ್ ಸಂಚಾರ ನಿಲ್ಲಿಸಿ ಸಾರಿಗೆ ಸಿಬ್ಬಂದಿಯಿಂದ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ನಾಳೆ ಬಿಎಂಟಿಸಿ, ಕೆಎಸ್ಆರ್ಟಿಸಿ ಬಸ್ಗಳು ರೋಡ್ಗಿಳಿಯೋದು ಡೌಟ್, ಕನ್ಫರ್ಮ್ಡ್. ನಾಳೆ ಬಸ್ಗಳು ತಮಗೆ ಸಿಗುವಂಥದ್ದಿಲ್ಲ. ಆದರೆ ಈಗಾಗಲೇ ಬಹಳಷ್ಟು ವರ್ಷಗಳಿಂದ ಸಾರಿಗೆ ನೌಕರರು ಸಾರಿಗೆ ಇಲಾಖೆ ಮುಂದೆ ಮತ್ತು ರಾಜ್ಯ ಸರ್ಕಾರದ ಮುಂದೆ ತಮ್ಮ ಬೇಕಾದಷ್ಟು ಒಂದಷ್ಟು ಪ್ರಮುಖವಾಗಿ ಏಳರಿಂದ ಎಂಟು ಪಾಯಿಂಟ್ಗಳ ಒಂದು ಬೇಡಿಕೆಗಳನ್ನು ಇಡ್ತಾ ಇದ್ದಾರೆ. ಪ್ರಮುಖವಾಗಿ ಇವನ್ನ ಈಡೇರಿಸಿಕೊಡಿ ಅಂತ. ಆದರೆ ಯಾಕೋ ರಾಜ್ಯ ಸರ್ಕಾರ ಅದರ ಕಡೆ ಮನಸ್ಸು ಮಾಡ್ತಾ ಇರುವಂತೆ ಕಾಣಿಸ್ತಾ ಇಲ್ಲ. ಈ ಹಿಂದೆಯೂ ಕೂಡ ಬಹಳಷ್ಟು ಸಭೆಗಳಾಯಿತು, ಆದರೆ ಇವರ ಬೇಡಿಕೆಗಳನ್ನು ಈಡೇರಿಸುವಂಥ ಯಾವ ಲಕ್ಷಣಗಳೂ ಕಾಣಿಸ್ ಕಾಣಿಸ್ಲಿಲ್ಲ. ಹೀಗಾಗಿ ಬಹಳ ಒಂದು ದೊಡ್ಡ ಮಟ್ಟದಲ್ಲಿ ಗಂಭೀರವಾಗಿ ಇದನ್ನು ಪರಿಗಣಿಸಿ ಸಾರಿಗೆ ನೌಕರರು ಎಲ್ಲರೂ ಒಟ್ಟಾಗಿ ಸೇರಿ, ಯಾಕೆಂದರೆ ಈ ಹಿಂದೆ ಆದಾಗಲೆಲ್ಲನೂ ಅವರನ್ನು ಹತ್ತಿಕ್ಕುವಂತಹ ಕೆಲಸ ಆಗಿತ್ತು. ಅಂದರೆ ತಾವು ಹಾಜರಾಗಲೇಬೇಕಾಗತ್ತೆ ಕೆಲಸಕ್ಕೆ, ಇಲ್ಲಾಂದರೆ ಕೆಲಸದಿಂದ ತೆಗಿತೀವಿ, ಇಲ್ಲ ದುಡ್ಡು ಕಟ್ ಮಾಡ್ತೀವಿ, ಹೀಗೆಲ್ಲ ಇವರು ಬೇಡಿಕೆಗಳನ್ನ ನೋಡ್ತಾ ಹೋಗೋದಾದರೆ ಮೂವತ್ತೆಂಟು ತಿಂಗಳ ಸಂಬಳದಲ್ಲಿನ ಬಾಕಿ ಹಣವನ್ನು ನೀಡಬೇಕು, ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನವನ್ನು ಜಾರಿಗೊಳಿಸಿರುವಂಥದ್ದು, ನಗದು ರಹಿತ ವೈದ್ಯಕೀಯ ಸೌಲಭ್ಯವನ್ನು ಒದಗಿಸಬೇಕು, ಆರೋಗ್ಯ ಬಹಳ ಮುಖ್ಯ ಆಗತ್ತೆ, ನೌಕರರಿಗೆ ಉತ್ತಮ ಕ್ಯಾಂಟೀನ್ ವ್ಯವಸ್ಥೆ ನಿರ್ಮಾಣ ಮಾಡಿಕೊಡಿ, ಊಟ ತಿಂಡಿ ಸರಿಯಾಗಿ ಸಿಗೋ ರೀತಿಯಲ್ಲಿ, ನೌಕರರ ಮೇಲೆ ಹಾಕಿದ್ದಂತಹ ಕೇಸ್ಗಳನ್ನು ವಾಪಸ್ ಪಡೆದುಕೊಳ್ಳಿ, ಯಾಕೆಂದರೆ ಅವರ ವೈಯಕ್ತಿಕ ಜೀವನಕ್ಕೆ ತೊಂದರೆ ಆಗಬಾರದು ಅನ್ನುವಂಥ ಕಾರಣಕ್ಕೆ ಸರ್ಕಾರಿ ನೌಕರರಿಗೆ ನೀಡುವಂಥ ವೇತನಕ್ಕೆ ಸಮಾನ ವೇತನವನ್ನು ಕೊಡಿ, ಹೀಗೆ ಒಂದಷ್ಟು ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಸಾರಿಗೆ ನೌಕರರಿಗೆ ಇರುವಂತಹ ಹಕ್ಕಿನ ರಜೆಗಳನ್ನು ನೀಡಬೇಕು. ಹಬ್ಬ ಇನ್ನೊಂದು ಮತ್ತೊಂದು ರಜಾ ಸಿಗೋದೇ ಬಹಳ ಕಷ್ಟ ಡ್ರೈವರ್ಸು ಕಂಡಕ್ಟರ್ಸ್ಗೆ. ಹೀಗಾಗಿ ಮತ್ತು ಜೊತೆಗೆ ಖಾಸಗೀಕರಣ, ಭ್ರಷ್ಟಾಚಾರ, ಕಾರ್ಮಿಕರ ಮೇಲಿರುವಂತಹ ಕಿರುಕುಳನ್ನು ನಿಲ್ಲು ಕಿರುಕುಳಗಳೆಲ್ಲ ನಿಲ್ಲಬೇಕು ಅನ್ನುವಂಥದ್ದು ಕೂಡ ಆಗ್ರಹ ಇದೆ. ಎಲೆಕ್ಟ್ರಿಕ್ ಬಸ್ಗಳಲ್ಲಿ ಸಂಸ್ಥೆಯ ಚಾಲಕರನ್ನೇ ನಿಯೋಜಿಸಬೇಕು. ಪ್ರೈವೇಟ್ ಟೆಂಡರ್ ಮೇಲೆ ಹೋಗ್ತಾ ಇದ್ದಾರೆ ಡ್ರೈವರ್ಸ್ಗೆ. ಜೊತೆಗೆ ಸಿಎಂ ಸಂಧಾನ ಸಭೆ ಮೇಲೆ ನಿಂತಿರುವಂಥದ್ದು ಮುಷ್ಕರದ ಭವಿಷ್ಯ. ಇವತ್ತು ಒಂದು ಪ್ರಮುಖವಾದಂಥ ಸಭೆ ಆಗ್ತಾ ಇದೆ. ನಾಳೆ ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆ ಇವತ್ತು ಮುಖ್ಯಮಂತ್ರಿಗಳು ಮೀಟಿಂಗ್ ಕರೆದಿದ್ದಾರೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಸಿಎಂ ನೇತೃತ್ವದಲ್ಲಿ ಮಹತ್ವದ ಸಭೆ ಆಗ್ತಾ ಇದೆ. ವಿಧಾನಸೌಧದಲ್ಲಿ ಮೀಟಿಂಗ್ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ.
ಈ ಹಿಂದೆ ಸಿಎಂ ನೇತೃತ್ವದಲ್ಲಿ ನಡೆದಂಥ ಎರಡು ಸಭೆಗಳು ಕೂಡ ಅಪೂರ್ಣ ಆಗಿತ್ತು, ಪೂರ್ತಿಯಾಗಿ ಮುಗಿದಿರಲಿಲ್ಲ. ಬೇಡಿಕೆ ಈಡೇರದಂಥ ಹಿನ್ನೆಲೆ ನಾಳೆ ಸಾರಿಗೆ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಇವತ್ತಿನ ಪ್ರಮುಖವಾದಂತಹ ಸಭೆ ಮೇಲೆ ಮುಷ್ಕರದ ಭವಿಷ್ಯ ನಿಂತಿದೆ. ನಾಳೆ ಇವರು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಈ ಹಿನ್ನೆಲೆ ಮೀಟಿಂಗ್ ಮಾಡ್ತಾ ಇರೋದು ಸಿದ್ದರಾಮಯ್ಯ ಅವರು. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ವಿಧಾನಸೌಧದಲ್ಲಿ ಪ್ರಮುಖವಾದಂತಹ ಮಹತ್ವದ ಸಭೆ. ಈ ಒಂದು ಸಂಧಾನ ಸಭೆ ಮೇಲೆಯೇ ನಾಳೆಯ ಮುಷ್ಕರದ ಭವಿಷ್ಯ ನಿಂತಿರುವಂಥದ್ದು. ಯಾಕೆಂತ ಹೇಳಿದ್ರೆ ಈ ಹಿಂದೆ ಎರಡು ಮೀಟಿಂಗ್ಸ್ ಮಾಡಿದ್ರು ಸಿದ್ದರಾಮಯ್ಯ ಅವರು. ಅದು ಒಂದು ರೀತಿಯಲ್ಲಿ ಅರ್ಧಂಬರ್ಧ ಆಗ್ಬಿಟ್ಟಿತ್ತು. ಇವರ ಬೇಡಿಕೆಗಳು ಈಡೇರುವಂಥ ಯಾವ ಲಕ್ಷಣಗಳು ಕಾಣದೇ ಇರುವಂಥ ಕಾರಣಕ್ಕೆ ಇವರು ಅದನ್ನು ಗಂಭೀರವಾಗಿ ಪರಿಗಣಿಸಿ ನಾಳೆಯಿಂದ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಅನಿರ್ದಿಷ್ಟಾವಧಿ, ಇಂತಿಷ್ಟೇ ದಿವಸ ಅನ್ನುವಂಥದ್ದನ್ನು ಅನೌನ್ಸ್ ಮಾಡಿಲ್ಲ. ಅನಿರ್ದಿಷ್ಟಾವಧಿ ಎಷ್ಟು ದಿನದವರೆಗೂ ಬೇಕಾದ್ರೂ ಮಾಡ್ಬೋದು. ಅದು ಪ್ರತಿನಿಧಿಗಳಿರಬಹುದು ಅಥವಾ ಸಚಿವರೇ ಇರಬಹುದು. ಖುದ್ದು ನಮಗೇನಾದರೂ ಬೇಡಿಕೆ ಈಡೇರಿಸ್ತೀವಿ ಅನ್ನುವಂಥ ಲಕ್ಷಣಗಳು ಕಂಡು ಬಂದರೆ, ಬಂದು ಏನಾದರೂ ಕೊಟ್ಟರೆ ಅದಂತರದಲ್ಲಿ ಮಾತ್ರ ಇವರು ಕೈ ಬಿಡುವಂಥದ್ದು, ಇಲ್ಲ ಅಂದರೆ ಅನಿರ್ದಿಷ್ಟಾವಧಿ ಅಂತ. ಹೀಗಾಗಿ ಇದು ಬಹಳಷ್ಟು ತೊಂದರೆ ಆಗುತ್ತೆ ಜನರಿಗೆ ಅನ್ನುವಂಥ ನಿಟ್ಟಿನಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಒಂದು ಸಂಧಾನ ಸಭೆಗೆ ಕರೆದಿದ್ದಾರೆ. ಇವತ್ತಾಗುವಂಥ ಏನು ಮೀಟಿಂಗ್ ಇದೆಯಲ್ಲ ಹನ್ನೊಂದು ಮೂವತ್ತಕ್ಕೆ ವಿಧಾನಸೌಧದಲ್ಲಿ, ಇದರಲ್ಲಿ ಏನಾದರೂ ವರ್ಕೌಟ್ ಆದರೆ, ಸಂಧಾನ ಸಭೆ ಓಕೆ ಫಲಿಸಿದ್ರೆ ನಾಳೆಯ ಮುಷ್ಕರದ ಭವಿಷ್ಯ ಇವತ್ತಿನ ಮೀಟಿಂಗ್ ಮೇಲೆ ನಿಂತಿರುವಂಥದ್ದು.